ದಿನಾಂಕ 16/5/2024ರಂದು ಕನ್ನಡಪರ ಸಂಘಟನೆಗಳ ಒಕ್ಕೂಟ ಶ್ರೀನಿವಾಸಪುರ ಸಂಘಟನೆಗಳಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಶ್ರೀನಿವಾಸಪುರ ತಾಲೂಕು ಮಾವಿನಕಾಯಿ ಪ್ರಪಂಚದಲ್ಲಿ ಹೆಸರು ಪಡೆದಿದೆ. ಆದರೆ ವ್ಯಾಪಾರ ವಹಿವಾಟು ಮಾಡುವ ಮೂಲಕ ಅನೇಕ ರಾಜ್ಯಗಳಿಂದ ಸಾವಿರಾರು ಲಾರಿಗಳು ಮಾವಿನಕಾಯಿ ತುಂಬಿಕೊಂಡು ಹೋಗುತ್ತಿದ್ದು, ವಾಹನಗಳು ಮಂಡಿಗಳಿಗೆ ಹೋಗಬೇಕಾದರೆ ಇಕ್ಕಲೆಗಳಲ್ಲಿ ಅಡ್ಡಾದಿಡ್ಡಿಯಾಗಿ ನಿಲ್ಲಿಸಿದ್ದು ಹಾಗೂ ಈ ರಸ್ತೆಯಲ್ಲಿ ಅಪಘಾತಗಳು ಅನೇಕ ಸಲ ಆಗಿದ್ದವೆ. ಮಾವಿನಕಾಯಿ ವ್ಯಾಪಾರಸ್ಥರು 100ಕ್ಕೆ 10% ಹಣವನ್ನು ಮಾಲೀಕರು ಪಡೆಯುವುದು, ವಾಹನಗಳು ಎಲ್ಲೆಂದರಲ್ಲಿ ನಿಲ್ಲಿಸದೆ ಸಾರ್ವಜನಿಕರ ವಾಹನಗಳು, ಇದರ ಜೊತೆಗೆ 108 ವಾಹನವು ತುರ್ತು ಚಿಕಿತ್ಸಾ ಘಟಕಕ್ಕೆ ಹೋಗಲು ಅನುಕೂಲ ಮಾಡಿಕೊಡುವ ಸಲುವಾಗಿ ದಂಡಾಧಿಕಾರಿಗಳು ಇಲ್ಲದೆ ಅವರ ಪರವಾಗಿ ಉಪತಹಸೀಲ್ದಾರ್ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಆಟೋ ಜಗದೀಶ್, ಮೂರ್ತಿ, ಅಬ್ದುಲ್ಲಾ, ವೆಂಕಟೇಶ್, ಅರುಣ್ ಕುಮಾರ್, ರಾಜೇಶ್, ಎಂಡಿ ಯಾಸೀನ್ ಅಹಮದ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಬೇಕೇ ಬೇಕು! ಬೇಕೇ ಬೇಕು! ಚಿಂತಾಮಣಿ ಮುಖ್ಯ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಲು ಸಹಕಾರ ಕೊಡ್ತಾ ಇರ್ತಕ್ಕಂಥ ತಾಲೂಕು ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಟ್ರಾಫಿಕ್ ಜಾಮ್ ಆಗಲು ಸಹಕಾರ ಕೊಡ್ತಾ ಇರ್ತಕ್ಕಂಥ ತಾಲೂಕು ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ರೈತ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ಕನ್ನಡ ಒಕ್ಕೂಟದ ಹೋರಾಟಕ್ಕೆ
ಹೇಳಿ ಧಿಕ್ಕಾರ. ಅಮಾಯಕ ಜನರ ಪ್ರಾಣದ ಜೊತೆ ಚೆಲ್ಲಾಟವಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಮಾವು ವಹಿವಾಟು ಏನಿದೆ ನಡ್ಕೊ ಬರ್ತಾ ಇದೆ, ಯಾವ ಸೃಷ್ಟಿಯಾದಾಗಿಂದ ನಡ್ಕೊ ಬರ್ತಾ ಇದೆ. ಆದರೆ ಮಾವು ವಹಿವಾಟು ನಡೆಸೋದಕ್ಕೆ ಏನು ತಾಲೂಕು ಆಡಳಿತ ಮಂಡಳಿ ಇದೆಯೋ, ಇದು ಒಂದು ಸಭೆ ನಡೆಸಿ ಎಲ್ಲ ಈ ನಮ್ಮ ಪ್ರಗತಿಪರ ಸಂಘಟನೆಗಳ ಮುಖಂಡರಾಗ್ಬೋದು ಅಥವಾ ರೈತರಾಗ್ಬೋದು, ಮಂಡಿ ಮಾಲೀಕರಾಗ್ಬೋದು, ಇವರೆಲ್ಲ ಕೂಡ ಸಭೆ ಸೇರಿಸಿ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋದನ್ನು ನೀವು ಈ ಅಥವಾ ಏನು ಆಡಳಿತ ಮಂಡಳಿ ಇದೆಯೋ, ತಾಲೂಕು ತಹಶೀಲ್ದಾರ್ ಆಗ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗ್ಬೋದು ಅಥವಾ APMC ಅಧಿಕಾರಿಗಳಾಗ್ಬೋದು, ಯಾರೂ ಕೂಡ ಇದ್ರ ಬಗ್ಗೆ ಒಂದು ಸೂಕ್ತವಾದಂಥ ಒಂದು ಮಾಹಿತಿಯನ್ನು ಕೂಡ ಕೊಡುವಂಥ ವಿಚಾರನ ನೀವು ಮಾಡ್ತಾ ಇಲ್ಲ. ಅದರಿಂದ ಏನು ಚಿಂತಾಮಣಿ ಮತ್ತು ಶ್ರೀನಿವಾಸಪುರ ಮುಖ್ಯ ರಸ್ತೆ ಎಡ ಮತ್ತು ಬಲಭಾಗದಲ್ಲಿ ವಾಹನಗಳು ಏನು ರೈಲ್ವೆ ಟ್ರ್ಯಾಕ್ ಇದೆಯೋ ಅಂದ್ಬಿಟ್ಟು ಏನಿದೆಯೋ ಅಲ್ಲಿವರೆಗೂ ಕೂಡ ಸಂಪೂರ್ಣವಾಗಿ ಆಚೆಯಿಂದ ಬರ್ತಕ್ಕಂಥ ವಾಹನಗಳು, ಲಾರಿಗಳಾಗ್ಬೋದು, ಟೆಂಪೋ ಆಗ್ಬೋದು, ಟ್ರ್ಯಾಕ್ಟರ್ ಆಗ್ಬೋದು, ಇನ್ನೊಂದು ಮತ್ತೊಂದು ಲಘು ವಾಹನ ಯಾವುದೇ ಆಗ್ಬೋದು, ನಿಲ್ಲಿಸಿ ಅಡ್ಡಾದಿಡ್ಡಿ ನಿಲ್ಲಿಸಿ ಟ್ರಾಫಿಕ್ ಜಾಮ್ ಆಗ್ತದೊಂದು. ಮತ್ತು ಈ ಹಿಂದೆ ಅನೇಕ ಬಾರಿ ಸುಮಾರು ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಈ ವಿಚಾರದಲ್ಲಿ. ಆಗಲೂ ಕೂಡ ಏನು ಹೋರಾಟಗಾರರು ಇದೀವೋ ನಮ್ಮಂಥ ಹೋರಾಟಗಾರರು ಗಮನಕ್ಕೆ ತಂದರೂ ಕೂಡ ತಾವು ಯಥೇಚ್ಛವಾಗಿ ನಿರ್ಲಕ್ಷ್ಯ ವಹಿಸುವಂಥ ಒಂದು ಕೆಲಸನ ಮಾಡ್ತಿದ್ರೆ ಹೊರತು ನೀವು ಯಾವುದೇ ಕಾರಣಕ್ಕೂ ಇದನ್ನ ಜವಾಬ್ದಾರಿ ತಗೊಂಡು ಹೆಂಗೆ ಮಾಡಬೇಕು ಇದು ಈ ಒಂದು ಶ್ರೀನಿವಾಸಪುರ.
ಈಗ ಈ ಮಾವಿನ ಚಟುವಟಿಕೆಗಳ ವಹಿವಾಟು ನಡೆಯೋದು ಒಂದು 2 ತಿಂಗಳು 3 ತಿಂಗಳು ನಡೆಯುತ್ತೆ. ಆದ್ರೆ ಏನಾಗುತ್ತೆ, ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ತಾಲೂಕು ರೈತರು ಅವಲಂಬಿತವಾಗಿರೋದೇ ಈ ಮಾವಿನಕಾಯಿ ಬೆಳೆ ಮೇಲೆ. ಹಾಗಾಗಿ ಅವ್ರಿಗೂ ಅಷ್ಟೇ ಸೂಕ್ತವಾದ ಸೌಲಭ್ಯವನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಅವರು ಫ್ಯಾಕ್ಟ್ರಿಗಳನ್ನ ಯಥಾಸ್ಥಿತಿಯಾಗಿ ಆ ಟೌನ್ ಒಳಗೆ ತಗೊಂಡು ನಗರ ಪ್ರದೇಶದಲ್ಲಿ ಹೇಗಾದ್ರೂ ಓಡಿಸೋದು ಅಂತ ಬೇಡ. ಅವ್ರಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಅವರನ್ನ ಅಲ್ಲೇ ಒಂದು ತಿರುವಿದೆ, ಇದ್ರ ಹತ್ರ ಭೈರವೇಶ್ವರ ಶಾಲೆ ಹತ್ರ ಆ ಕಡೆಗೆ ಒಂದು ತಿರುವಿದೆ, ಆ ಬೈಪಾಸ್ ಇದೆ, ಅದ್ರ ಮುಖಾಂತರ ವಾಹನಗಳನ್ನು ಹೋಗಿ ಅಲ್ಲಿ APMC ಸೇರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ದಯವಿಟ್ಟು ಟೌನಲ್ಲಿ ಮಾವಿನಕಾಯಿ ತುಂಬ್ಕೊಂಡು ಬರ್ತಕ್ಕಂಥ ಯಾವುದೇ ವಾಹನಗಳನ್ನ ದಯವಿಟ್ಟು ಟೌನ್ ಒಳಗೆ ಎಂಟರ್ ಆಗ್ದಂಗೆ ಅಲ್ಲಿಂದಲೇ ಬೈಪಾಸ್ ವ್ಯವಸ್ಥೆ ಮಾಡಿ ದಯವಿಟ್ಟು ಹೋಗುವಂತ.
ಈ 3 ದಿನಗಳೊಳಗಾಗಿ ಇದನ್ನೆಲ್ಲ ತಾವು ಕ್ಲಿಯರ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಸಂಪೂರ್ಣವಾಗಿ ಇವತ್ತು ಬೆರಳೆಣಿಕೆ ಅಷ್ಟು ಮಂದಿ ಮುಖಂಡರು ಬಂದಿದ್ದೀವಿ. ಇನ್ನೂ ಸಾರ್ವಜನಿಕರೆಲ್ಲರೂ ಕೂಡ ಸೇರಿ ಅದೇ ಸ್ಥಳದಲ್ಲಿ ನಾವು ಉಗ್ರವಾದಂತ ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ ಅಂತೇಳಿ ಒಂದು ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೀವಿ.
ಮತ್ತೆ ಇನ್ನೊಂದೇನಂದ್ರೆ ಸ್ವಾಮಿಗಳು ದಯವಿಟ್ಟು ದಯವಿಟ್ಟು
ಇವರು ಈ ರೀತಿ ಕಮಿಷನ್ ಹಣ ಪಡ್ಕೊಂಡು ಇವರು ಮಂಥನಗಳನ್ನು ದೊಡ್ಡ ಮಾಡ್ಕೊಂಡು ಹೋದ್ರೆ ಅಮಾಯಕ ಪ್ರಾಣದ ಜೊತೆ ಚೆಲ್ಲಾಟ ಆಡಿ ಅವರ ಒಂದು ಶವಗಳ ಮೇಲೆ ಇವರು ದುಡ್ಡು ಸಂಪಾದನೆ ಮಾಡಿ ಈ ರೀತಿ ಅಹಿತಕರ ಚಟುವಟಿಕೆ ನಡೀತಾ ಇದ್ರು ಕೂಡ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಅವರು ಕುಮ್ಮಕ್ಕು ನೀಡ್ದಂತಿದೆ ಅಂತೇಳಿ ಮೇಲ್ನೋಟಕ್ಕೆ ನಾವೆಲ್ಲ ಕೂಡ ಆರೋಪ ಮಾಡ್ತಾ ಇದ್ದೀವಿ.
ಇರ್ಬೋದು, ಪವನ್ ಹಾಸ್ಪಿಟ್ಲ್ ಇದ್ದ ಕಡೆ ಜನದಟ್ಟಣೆ ಜಾಸ್ತಿ ಇದೆ. ಅಲ್ಲಿ ಏನು ಮಾಡಬೇಕು, ತಾವು ಒಂದೊಂದು ದಿವಸ ಒಂದೊಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಎಲ್ಲ ಕಡೆ ಇದೆ, ನಮ್ಮೂರು ಯಾಕೆ ನಿರ್ಲಕ್ಷ್ಯ ಮಾಡೋದು? ಎಲ್ಲ ಕಡೆ ಇದ್ದಂಗೆ ನಮ್ಮೂರಲ್ಲಿ ಮಾಡಬೇಕಲ್ಲ, ಸಾರ್ವಜನಿಕರಿಗೆ ಸುಗಮವಾಗಿ ಸಂಚಾರ ಮಾಡೋಕ್ಕೆ ಅನುವು ಮಾಡಿಕೊಡ್ಬೇಕಲ್ಲ ತಾವು. ನೋಡಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಯಥೇಚ್ಛವಾಗಿ.
2-3 ದಿವಸದಲ್ಲಿ ನೀವು ದಯವಿಟ್ಟು ಕ್ರಮ
ಅದ್ರ ಜೊತೆಯಲ್ಲೇ.
ಸರ್, ಈಗ ಏನಿದ್ದಾರೆ ನೋಡಿ ಸರ್.
ಕೈಗೊಳ್ಳಿ. 3 ದಿನಗಳೊಳಗೆ.